Hello my dear students, welcome to my channel. ವಿದ್ಯಾರ್ಥಿಗಳೇ, ಇವತ್ತಿನ ಈ ವಿಡಿಯೋ ವಿಭಾಗದಲ್ಲಿ ನಾವು S S L C annual exam ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಗಣಿತ ವಿಷಯದಲ್ಲಿ ಕೇಳುವಂಥ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳುವ ಐದು ಅಂಕದ ಪ್ರಶ್ನೋತ್ತರಗಳನ್ನು ವಿಡಿಯೋದಲ್ಲಿ ನೋಡೋಣ. ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ಲಾಸ್ಟ್ ವಿಡಿಯೋಗಳಲ್ಲಿ ಒಂದರಿಂದ ನಾಲ್ಕು ಅಂಕದ ಪ್ರಶ್ನೆಗಳು ಯಾವ ರೀತಿ ಕೇಳ್ತಾರೆ ವಾರ್ಷಿಕ ಪರೀಕ್ಷೆಯಲ್ಲಿ ಅನ್ನೋದ್ರ ಬಗ್ಗೆ ನೋಡಿದ್ದೀವಿ. ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು ಐದು ಅಂಕದ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡೋಣ. ಓಕೆ ವಿದ್ಯಾರ್ಥಿಗಳು, ನಿಮಗೆ ಗೊತ್ತಿರುವಂತೆ ಐದು ಅಂಕದ ಪ್ರಶ್ನೆ ಏನಾಗಿರ್ತದೆ, ಒಂದು ಪ್ರಶ್ನೆ ಇರ್ತದೆ ನಮಗೆ ಎಕ್ಸಾಮ್ನಲ್ಲಿ. ಐದು ಅಂಕದ ಒಂದು ಪ್ರಶ್ನೆ ಇರ್ತದೆ. ಯಾವ ಅಧ್ಯಾಯಗಳಿಂದ ಅದನ್ನು ಕೇಳ್ಬೋದು ಅಂತ ನೀವು ಅಂದ್ಕೊಂಡ್ರೆ ಅದು ತ್ರಿಕೋನಮಿತಿಯ ಅನ್ವಯಗಳ ಅಧ್ಯಾಯದಿಂದ ಆದರೂ ಕೇಳ್ಬೋದು, ಅಥವಾ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲ ಏನಿದೆಯಲ್ಲ ಆ ವಿಡಿಯೋ ಆ ಒಂದು ಅಧ್ಯಾಯದಿಂದ ಆದರೂ ಈ ಪ್ರಶ್ನೆಯನ್ನು ಕೇಳ್ಬೋದು ವಿದ್ಯಾರ್ಥಿಗಳೇ, ಅಥವಾ ಪ್ರಮೇಯನೂ ಕೇಳ್ಬೋದು ಅಂತ ಹೇಳಿದ್ದಾರೆ. ಹಾಗೂ ಓಕೆ, ನೀವು ಎರಡು ಅಧ್ಯಾಯಗಳಿಗೆ ಹೆಚ್ಚು ಗಮನ ಕೊಡಬೇಕು. ಯಾವುದು ಅಂತಂದರೆ ಒಂದು ತ್ರಿಕೋನಮಿತಿ ಅನ್ವಯಗಳು ಅಧ್ಯಾಯದಲ್ಲಿ ಬರುವಂಥ ಅನ್ವಯಿಕ ಪ್ರಶ್ನೆಗಳು, ಹಾಗೆ ಇನ್ನೊಂದು ಘನಾಕೃತಿಗಳೇನಿದಾವಲ್ಲ ಅದರ ಒಂದು ಪ್ರಶ್ನೆಗಳು ಕೇಳ್ತಾರೆ. ಹಾಗಾಗಿ ನಾವು ವಿದ್ಯಾರ್ಥಿಗಳು ಇಲ್ಲಿ ಎರಡು ಅಧ್ಯಾಯಗಳಿಂದ ಕೇಳುವಂಥ ಪ್ರಶ್ನೆಗಳ ಬಗ್ಗೆ ನಿಮಗೆ ಇಲ್ಲಿ ಕೊಟ್ಟಿದ್ದೀನಿ, ಚರ್ಚೆ ಮಾಡ್ತೀನಿ. ಇವುಗಳನ್ನು ನೋಡಿರಿ, ಪ್ರಾಕ್ಟೀಸ್ ಮಾಡಿರಿ ಮತ್ತು ಐದು ಅಂಕವನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡಿರಿ. ಓಕೆ ಸರಿ, ಹಾಗಾದರೆ ಬನ್ನಿ. ಇಲ್ಲಿ ನೀವು ಮೊದಲಿಗೆ ನೋಡಿದ್ರೆ ಸಿಕ್ಸ್ತ್ ಮೇನ್ ಕ್ವಶನಲ್ಲಿ ಇರ್ತದೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಒಂದು ಅಂಕದ ಐದು ಅಂಕದ ಒಂದು ಪ್ರಶ್ನೆ. ಸರಿ, ಪ್ರಶ್ನೆ ನೋಡೋಣ ಈಗ. ಇಪ್ಪತ್ತು ಮೀಟರ್ ಎತ್ತರದ ಕಟ್ಟಡವೊಂದರ ಮೇಲೆ ಸ್ಥಾಪಿಸಲಾದ ಪ್ರಸರಣ ಗೋಪುರದ ಮೇಲ್ತುದಿ ಮತ್ತು ಪಾದಗಳನ್ನು ನೆಲದ ಮೇಲಿನ ಒಂದು ಬಿಂದುವಿನಿಂದ ನೋಡಿದಾಗ ಉನ್ನತ ಕೋನಗಳು ಕ್ರಮವಾಗಿ ಅರವತ್ತು ಡಿಗ್ರಿ ಮತ್ತು ನಲವತ್ತೈದು ಡಿಗ್ರಿ ಇವೆ. ಹಾಗಾದರೆ ಪ್ರಸರಣ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಪ್ರಶ್ನೆ ವಿದ್ಯಾರ್ಥಿಗಳು. ನಿಮಗೆ ಡೈಗ್ರಾಮ್ ಡೈಗ್ರಾಮ್ ಕೊಟ್ಟಿರ್ತಾರೆ ಆಲ್ರೆಡಿ. ಈ ಡೈಗ್ರಾಮನ್ನು ನೋಡಿಕೊಂಡು ನೀವು ಈ ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಯಾವ ರೀತಿ ಅಂತ ನೋಡೋಣ. ಇಲ್ಲಿ ಇಲ್ಲೇನಾಗಿದೆ ನೋಡಿ, ಪರಿಹಾರದಲ್ಲಿ ಬರ್ದೀನಿ. ಪ್ರಸರಣ ಗೋಪುರದ ಎತ್ತರ ಏನಾಗಿರಲಿ, ಎ ಬಿ ಏನಂದರೂ ಕಟ್ಟಡದ ಮೇಲ್ಗಡೆ ಇದೆ, ಇಪ್ಪತ್ತು ಮೀಟರ್ ಎತ್ತರ ಇರುವಂಥ ಈ ಕಟ್ಟಡ. ಈ ಕಟ್ಟಡದ ಮೇಲ್ಭಾಗದಲ್ಲಿ ಏನು ಮಾಡಿದ್ದಾರೆ, ಈ ಒಂದು ಪ್ರಸರಣ ಗೋಪುರವನ್ನು ಸ್ಥಾಪಿಸಿದ್ದಾರೆ. ಈ ಪ್ರಸರಣ ಗೋಪುರದ ಮೇಲ್ತುದಿಯನ್ನು ನಾವು ನೋಡಿದಾಗ ಎಷ್ಟಾಗ್ತದೆ ಉನ್ನತ ಕೋನ ನೋಡಿ, ಇಲ್ಲಿ ಅರವತ್ತು ಡಿಗ್ರಿ ಕೊಟ್ಟಿದ್ದಾರೆ. ಈ ಪ್ರಸರಣ ಗೋಪುರದ ಕೆಳ ತುದಿಯನ್ನು ನೋಡಿದಾಗ ಏನಾಗ್ತದೆ, ಅದರ ಕೋನ ನಲವತ್ತೈದು ಡಿಗ್ರಿ ಇದೆ. ಓಕೆ, ಇದನ್ನು ಎ ಬಿ ಏನಾಗಿದೆ ಪ್ರಸರಣ ಗೋಪುರ ಮತ್ತು ಬಿ ಸಿ ಏನಾಗಿದೆ ಕಟ್ಟಡದ ಎತ್ತರ. ಎಷ್ಟು ಈ ಕಟ್ಟಡದ ಎತ್ತರ ಕೊಟ್ಟಿದ್ದಾರೆ ಎಷ್ಟು, ಇಪ್ಪತ್ತು ಮೀಟರ್. ಸರಿ, ಅದನ್ನು ಬರ್ಕೊಳ್ಳೋಣ. ಏನು ಕೊಟ್ಟಿದ್ದಾರೆ ಅನ್ನೋದನ್ನು ಬರ್ಕೊ ಬರ್ಕೊಳ್ಳೋಣ. ಬರ್ಕೊಂಡಾದಮೇಲೆ ಏನನ್ನು ಕಂಡುಹಿಡಿಬೇಕು ಅನ್ನೋದನ್ನು ನೀವು ಇಲ್ಲಿ ಗುರುತಿಸ್ಕೋಬೇಕು. ಓಕೆ, ಪ್ರಸರಣ ಗೋಪುರದ ಎತ್ತರ ಎ ಬಿ ಗೊತ್ತಿಲ್ಲಲ್ವ ನಮಗೆ, ಅದನ್ನು ಎಚ್ ಮೀಟರ್ ಆಗಿರಲಿ ಅಂತ ಬರ್ಕೊಂಡು, ಇದೇನು ಎ ಬಿ ಎತ್ತರ ಎಷ್ಟಾಗಿರಲಿ, ಎಚ್ ಆಗಿರಲಿ ಅಂತ ಬರ್ದಿದ್ದೀವಿ. ಓಕೆ, ಈಗ ಕಟ್ಟಡದ ಎತ್ತರ ಗೊತ್ತಿದೆ. ಕಟ್ಟಡದ ಎತ್ತರ ಯಾವುದು, ಬಿ ಸಿ ಅಂತ ಬರ್ದಿದ್ದೀವಿ. ಇಲ್ಲಿ ಬಿ ಸಿ ಯಾವುದು, ಕಟ್ಟಡದ ಎತ್ತರ ಅದೆಷ್ಟು, ಇಪ್ಪತ್ತು ಮೀಟರ್ ಇದೆ. ಸರಿ, ಈಗ ತ್ರಿಭುಜ ಉಂಟಾಗಿದೆ ನೋಡಿ ವಿದ್ಯಾರ್ಥಿಗಳಲ್ಲಿ. ಈ ಎ ಸಿ ಡಿ ಒಂದು ತ್ರಿಭುಜ ಇದೆ, ಹಾಗೆ ಅದೇ ರೀತಿ ಬಿ ಸಿ ಡಿ ಅನ್ನುವಂಥದ್ದು ಒಂದು ಲಂಬಕೋನ ತ್ರಿಭುಜ ಇದೆ ಅಲ್ವಾ. ಈ ಲಂಬಕೋನ ತ್ರಿಭುಜದಲ್ಲಿ ಯಾವ ಬಾಹುವನ್ನು ಕೊಟ್ಟಿದ್ದಾರೆ ಮತ್ತು ಯಾವ ಬಾಹುವನ್ನು ಕಂಡುಹಿಡಿಬೇಕು ಅನ್ನೋದನ್ನು ಮೊದಲು ಐಡೆಂಟಿಫೈ ಮಾಡಬೇಕು. ಇಲ್ಲಿ ಏನಾಗಿರುತ್ತೆ, ಲಂಬಕೋನ ತ್ರಿಭುಜದಲ್ಲಿ ಒಂದು ಬಾಹು ಕೊಟ್ಟು ಒಂದು ಕೋನವನ್ನು ಕೊಟ್ಟಾಗ ಇನ್ನೊಂದು ಬಾಹುವಿನ ಅಳತೆಯನ್ನು ನಾವು ಕಂಡುಹಿಡಿಬೋದು ಅಲ್ವಾ, ಯಾವುದು ತ್ರಿಕೋನಮಿತಿ ಅನ್ವಯವನ್ನು ಬಳಸ್ಕೊಂಡು. ಸರಿ, ಈಗ ನಾವು ತ್ರಿಭುಜ ಎ ಬಿ ಸಿ ಡಿ ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಿ ಸಿ ಡಿ ತ್ರಿಭುಜದಲ್ಲಿ ಕೋನ ಡಿ ಎಷ್ಟು? ನಲವತ್ತೈದು ಡಿಗ್ರಿ. ಈಗ ಯಾವುದು ಬಿ ಸಿ ಡಿ ಈ ಒಂದು ತ್ರಿಭುಜ ಇದೆಯಲ್ಲ, ಈ ತ್ರಿಭುಜದಲ್ಲಿ ಕೋನ ನಲವತ್ತೈದು ಡಿಗ್ರಿ ತೆಗೆದುಕೊಂಡಾಗ ನಾವೇನು ಈ ಒಂದು ಬಾಹು ಗೊತ್ತಿದೆಯಲ್ಲ ನಮಗೆ, ಬಿ ಸಿ ಬಾಹು ಗೊತ್ತಿದೆ, ಹಾಗಾಗಿ ಸಿ ಡಿ ಬಾಹುವಿನ ಉದ್ದ ಕಂಡುಹಿಡಿಬೋದಾ ನಾವು? ಈ ಸಿ ಡಿ ಬಾಹುವಿನ ಉದ್ದವನ್ನು ಕಂಡುಹಿಡಿಬೋದು ನೋಡಿ. ಹಾಗಾಗಿ ನೋಡೋಣ, ಬಿ ಸಿ ಡಿ ತ್ರಿಭುಜ ತೆಗೆದುಕೊಂಡಿದ್ದೀವಿ. ಬಿ ಸಿ ಡಿ ತ್ರಿಭುಜದಲ್ಲಿ ಕೋನ ಡಿ ನಲವತ್ತೈದು ಡಿಗ್ರಿ ಆದರೆ ಇಲ್ಲಿ ಟ್ಯಾನ್ ತೀಟಾ ನೀವು ತೆಗೆದುಕೊಂಡ್ರೆ ಏನಾಗ್ತದ? B C by C D ಆಗ್ತದೆ. ಅಭಿಮುಖ ಬಾಹು ಬೈ ಯಾವುದು ಪಾರ್ಶ್ವ ಬಾಹು ಅಂತ ಮಾಡಿದ್ರೆ B C by C D tan theta is equal to B C by C D ಅಂತ ಬರ್ದಿದ್ವಿ. ಟ್ಯಾನ್ ಪ ಎಷ್ಟದ ಕೋನ ಕೊಟ್ಟಿದ್ದಾರೆ? ನಲವತ್ತೈದು ಡಿಗ್ರಿ ಬರ್ದಿದ್ದೀವಿ. ನಲವತ್ತೈದು ಡಿಗ್ರಿ ಕೊಟ್ಟು ಬಿ ಸಿ ಅಳತೆ ಕೊಟ್ಟಿದೆ ಎಷ್ಟು? ಇಪ್ಪತ್ತು ಮೀಟರ್. ಯಾಕೆ ಕಟ್ಟಡದ ಎತ್ತರ ಇಪ್ಪತ್ತು ಮೀಟರ್ ಬೈ ಇದು ಏನು ಮಾಡೋಣ, ಸಿ ಡಿ ನಮಗೆ ಗೊತ್ತಿಲ್ಲ ಅಳತೆ, ಸಿ ಡಿ ಅಂತ ಹಾಗೆ ಬರ್ಕೊಳ್ರಿ, ಇಲ್ಲಾಂದರೆ ಎಕ್ಸ್ ಆಗಿರಲಿ ಅಂತ ಬರ್ಕೊಳ್ಳೋಣ. ಇಲ್ಲಿ ಎಕ್ಸ್ ಮೀಟರ್ ಆಗಿರಲಿ ಅಂತ ಬರ್ದಿದ್ದೀನಿ, ಹಾಗೆ ಟ್ವೆಂಟಿ ಬೈ ಎಕ್ಸ್. ಓಕೆ, ಈ tan thirty forty five degree ಬೆಲೆ ಎಷ್ಟು? ಒಂದು ಅಂತ ಗೊತ್ತಿದೆಯಲ್ಲ ನಮಗೆ, ಒಂದು ಬರ್ದಿದ್ದೀನಿ. ಈಗ ಏನು ಮಾಡೋಣ, ಇಪ್ಪತ್ತು ಬೈ ಎಕ್ಸ್, ಇದು ಓರೆ ಗುಣಾಕಾರ ಮಾಡಿದ್ರೆ ಒಂದಕ್ಕೆ ಎಕ್ಸ್ ಮಲ್ಟಿಪ್ಲೈ ಮಾಡಿದ್ರೆ ಎಕ್ಸ್ ಆಗ್ತದೆ, ಇಪ್ಪತ್ತೈದು. ಇದು ಸಮೀಕರಣ ಒಂದು ಅಂತ ಇಲ್ಲಿ ಗುರುತಿಸ್ಕೊಂಡಿದ್ದೀನಿ. ಓಕೆ, ಒಂದು ತ್ರಿಭುಜದ ಆಯ್ತು. ಈಗ ಇನ್ನೊಂದು ತ್ರಿಭುಜ ತೆಗೆದುಕೊಂಡಿದ್ದೀನಿ, ಯಾವುದು? ಎ ಸಿ ಡಿಯಲ್ಲಿ ಕೋನ ಡಿ ಸಿಕ್ಸ್ಟಿ ಡಿಗ್ರಿ, ಅಂದರೆ ಎರಡು ಕೋನ ಕೊಟ್ಟಿದ್ದಾನಲ್ಲ, ಎ ಸಿ ಡಿ ಅಂದರೆ ಇಲ್ಲಿಂದ ಎ ಸಿ ಡಿ ಈ ಒಂದು ಲಂಬಕೋನ ತ್ರಿಭುಜ ತೆಗೆದುಕೊಂಡಾಗ ಇಲ್ಲಿ ಕೋನ ಡಿ ಯಾವುದು? ಅರವತ್ತು ಡಿಗ್ರಿ, ಉನ್ನತ ಕೋನ ಅಂದರೆ ಯಾವುದು? ಇದು ಪ್ರಸರಣ ಗೋಪುರದ ಮೇಲ್ತುದಿ ನೋಡಿದಾಗ. ಸರಿ, ಈ ಈ ಬಾಹು ನಾವು ಯಾವುದು? ಎ ಸಿ ಬಾಹು ಮತ್ತು ಸಿ ಡಿ ಬಾಹುವನ್ನು ಅಳತೆಯನ್ನು ತೆಗೆದುಕೊಳ್ಳೋಣ. ಈಗ ತೆಗೆದುಕೊಂಡ್ರೆ ಏನಾಗ್ತದೆ? Tan theta is equal to A C by C D ಆಗ್ತದಲ್ವ. ಈ ಟ್ಯಾನ್ ಸಿಕ್ಸ್ಟಿ ಡಿಗ್ರಿ, ಈ ಎ ಸಿ ಅಂದರೆ ಎಷ್ಟು ಆಗ್ತದೆ ನೋಡಿ, ಎ ಸಿ ಅಳತೆ ಎಷ್ಟು ಆಗ್ತದೆ? ಈ ಕಟ್ಟಡ ಎತ್ತರ ನಮಗೆ ಎಷ್ಟು ಕೊಟ್ಟಿದೆ? ಇಪ್ಪತ್ತು ಗೊತ್ತಿದೆ, ಬಿ ಸಿ ಕಟ್ಟಡ. ಇದು ಮೇಲ್ಭಾಗದ ನಾವು ಏನು ತಿಳ್ಕೊಂಡಿವಿ? ಎತ್ತರ ಎಚ್ ಆಗಿರಲಿ ಅಂತ. ಹಾಗಾದರೆ ಇಪ್ಪತ್ತು ಪ್ಲಸ್ ಎಚ್ ಅಂತ ಬರಿಬೋದಾಯ್ತು. ಇದರ ಪೂರ್ತಿ ಎತ್ತರ ಎ ಸಿ ಎತ್ತರ ಇಪ್ಪತ್ತು ಪ್ಲಸ್ ಎಚ್ ಆಗಿರಲಿ ಅಂತ ಬರೆದಿದ್ದೀನಿ ಇಲ್ಲಿ. ಹಾಗಾಗಿ ಇಪ್ಪತ್ತು plus H plus twenty divided by ಯಾವುದು? ಸಿ ಡಿ ಅಳತೆ ಗೊತ್ತಿದ್ದಲ್ಲ, ಈಗ ಎಕ್ಸ್ ಅಂತ ಬರ್ಕೊಂಡು ಎಕ್ಸ್ ಬರ್ದಿದ್ದೀನಿ. ಈಗ ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ಬೆಲೆ ಎಷ್ಟು? Root three is equal to H plus twenty by X ಬರ್ದಿದ್ದೀನಿ. ಇದು ಹೊರ ಗುಣಾಕಾರ ಮಾಡೀನಿ, root three into X equal to H plus twenty ಆಯ್ತಲ್ವ. ಈಗ ಏನು ಮಾಡಿದ್ದೀವಿ ನೋಡಿ, ಇಲ್ಲಿ ಎಕ್ಸ್ನ ಬೆಲೆ ಕಂಡುಹಿಡಿದೀವಿ ನೋಡಿ, ಎಕ್ಸ್ ಈಕ್ವಲ್ ಟು ಎಷ್ಟು ಎಷ್ಟು ಟ್ವೆಂಟಿ ಬರ್ದೀವಲ್ಲ, ಹಾಗಾಗಿ ರೂಟ್ ತ್ರೀ ಇಂಟು ಎಕ್ಸ್ ಇದ್ದಲ್ಲಿ ಎಷ್ಟು ಬರ್ದೀವಿ? Twenty plus H plus twenty ಬರ್ದಿದ್ದೀನಿ. ಇಲ್ಲಿ ಟ್ವೆಂಟಿ ಏನೇನು ಮಾಡಿದ್ದೀನಿ, ಎಡಭಾಗದಲ್ಲಿ ಇದ್ದಿದ್ದನ್ನು ಬಲಭಾಗದಲ್ಲಿ ತೆಗೆದು ತೆಗೆದುಕೊಂಡು ರೂಟ್ ತ್ರೀ ಇಂಟು ಟ್ವೆಂಟಿ, ಇದು ಪ್ಲಸ್ ಟ್ವೆಂಟಿ ಇದ್ದಿದ್ದು ಮೈನಸ್ ಟ್ವೆಂಟಿ is equal to ಏನು ಉಳಿತಿಲ್ಲಿ? ಎಚ್ ಉಳಿತು. ಇದು ಪ್ರಸರಣ ಗೋಪುರ ಇದೆಯಲ್ಲ, ಎಚ್ ಎತ್ತರ ಅಂತ ತಿಳ್ಕೊಂಡಿದ್ದು ನಾವು. ಈಗ ಅದರಿಂದ ಎಚ್ is equal to ಏನು, ಎರಡರಲ್ಲಿ ಟ್ವೆಂಟಿ ಟ್ವೆಂಟಿ ಇದೆ ನೋಡಿ, ಟ್ವೆಂಟಿಯನ್ನು ಕಾಮನ್ ತೆಗೆದುಕೊಂಡ್ರೆ root three minus one metre ಅಂತ ಬರ್ದಿದ್ದೀನಿ. ಹಾಗಾದ್ರೆ ಅಂದ್ರೆ ಏನು, ಪ್ರಸರಣ ಗೋಪುರದ ಎತ್ತರ ಎಷ್ಟಾಗ್ತದೆ ವಿದ್ಯಾರ್ಥಿಗಳೇ? Twenty into root three minus one metre ಆಗಿದೆ ಅಂತ ಬರ್ದಿದ್ದೀವಿ. ಅಂದರೆ ಯಾವುದು ಪ್ರಸರಣ ಗೋಪುರ ಯಾವುದಿಲ್ಲ, ಎ ಬಿ ಇದೆಲ್ಲ, ಇದು ಎಚ್, ಇದರ ಎತ್ತರ ಅಷ್ಟಾಗ್ತದೆ ಅಂತ ಇಲ್ಲಿ ಕಂಡುಹಿಡಿಬೇಕು. ಓಕೆ, ಈ ರೀತಿ ಯಾವ ಬಾಹು ಕೊಟ್ಟಿದ್ದಾರೆ ಮತ್ತು ಏನನ್ನು ಕಂಡುಹಿಡಿಬೇಕು, ಯಾವ ಕೋನವನ್ನು ಕೊಟ್ಟಿದ್ದಾರೆ ಅಂತ ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿಕೊಂಡು ಕಂಡುಹಿಡಿದ್ರೆ ಇದು ಭಾಳ ಸುಲಭವಾಗಿ ಇದನ್ನು ನೀವು ಬಿಡಿಸ್ಬೋದು ವಿದ್ಯಾರ್ಥಿಗಳು. ಓಕೆ, ಈಗ ನೆಕ್ಸ್ಟ್ ಇನ್ನೊಂದು ಕ್ವಶನ್ನು ಸಹ ಇದೇ ಅಧ್ಯಾಯದಿಂದ ಕೊಟ್ಟಿದ್ದೀನಿ ನಾನು ನಿಮಗೆ ಹೆಚ್ಚಿನ ಅಭ್ಯಾಸಕ್ಕಾಗಿ ಇದನ್ನು ಮಾಡ್ತಾರೆ. ಓಕೆ, ನೋಡೋಣ ಇದು. ಸರಿ, ಎರಡನೇದು, ಗೋಪುರದ ಪಾದದಿಂದ ಕಟ್ಟಡವೊಂದರ ಮೇಲ್ತುದಿಯನ್ನು ನೋಡಿದಾಗ ಉನ್ನತ ಕೋನವು ಮೂವತ್ತು ಡಿಗ್ರಿ, ಮತ್ತು ಕಟ್ಟಡದ ಪಾದದಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು ಅರವತ್ತು ಡಿಗ್ರಿ ಇದೆ. ಗೋಪುರ ಮತ್ತು ಕಟ್ಟಡವು ಒಂದೇ ಸಮತಟ್ಟಾದ ನೆಲದ ಮೇಲಿವೆ. ಗೋಪುರದ ಎತ್ತರ ಐವತ್ತು ಮೀಟರ್ ಆದರೆ ಕಟ್ಟಡದ ಎತ್ತರವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಕ್ವಶನ್. ಡಯಾಗ್ರಾಮ್ ಕೊಟ್ಟಿರ್ತಾರೆ ನಿಮ್ಗೆ. ಓಕೆ, ಇಲ್ಲಿ ಕಟ್ಟಡ ಯಾವುದು, ಗೋಪುರ ಯಾವುದು ಅನ್ನೋದನ್ನು ನೀವು ಕರೆಕ್ಟಾಗಿ ಮೆನ್ಷನ್ ಮಾಡ್ಕೋಬೇಕು. ಮತ್ತು ಯಾವ ಕೋನವನ್ನು ಕೊಟ್ಟಿದ್ದಾರೆ ಮತ್ತು ಎದರ ಎತ್ತರವನ್ನು ಕೊಟ್ಟಿದ್ದಾರೆ ಅಂತ ಬಿಟ್ಟು ಕರೆಕ್ಟಾಗಿ ಮೆನ್ಷನ್ ಮಾಡ್ಕೊಳ್ರಿ. ಓಕೆ, ಇಲ್ಲಿ ಎ ಬಿ ಅನ್ನೋದು ಯಾವುದು ಪರಿಹಾರದ ಕಟ್ಟಡದ ಎತ್ತರ ಎ ಬಿ, ಗೋಪುರದ ಎತ್ತರ ಯಾವುದು ಸಿ ಡಿ. ಇಲ್ಲಿ ಸಿ ಡಿ ಬರೆಯೋಣ, ಇದಕ್ಕೆ ಸಿ ಡಿ. ಇದು ಎತ್ತರ ಕೊಟ್ಟರು, ಗೋಪುರದ ಎತ್ತರ ಎಷ್ಟು ಐವತ್ತು ಮೀಟ್ರ್ ಕೊಟ್ಟಿದ್ದಾರಲ್ಲ, ಐವತ್ತು ಮೀಟ್ರ್ ಕೊಟ್ಟಿದ್ದೀವಿ. ಕೋನ ಯಾವುದು ಇಲ್ಲಿ ಕಟ್ಟಡದ ಮೇಲ್ತುದಿಯನ್ನು ನೋಡಿದಾಗ ಏನಾಗ್ತದೆ ನೋಡ್ರಿ, ಮೂವತ್ತು ಡಿಗ್ರಿ ಅದ. ಈ ಗೋಪುರದ ಮೇಲ್ತುದಿಯನ್ನು ನೋಡಿದಾಗ ಉನ್ನತ ಕೋನ ಎಷ್ಟು ಅರವತ್ತು ಡಿಗ್ರಿ. ಸರಿ, ಇಲ್ಲಿ ಎರಡು ಲಂಬಕೋನ ತ್ರಿಭುಜಗಳು ಸಿಗುತ್ತೆ ನಮ್ಗೆ. ಯಾವುದು ಸಿ ಡಿ ಬಿ ಮತ್ತು ಅದೇ ರೀತಿ ಬಿ ಎ ಬಿ ಡಿ, ಈ ಒಂದು ಲಂಬಕೋನ ತ್ರಿ ತ್ರಿಭುಜಗಳು ಸಿಗುತ್ತವೆ ನಮ್ಗೆ. ಸರಿ, ಏನು ಕೊಟ್ಟಿದ್ದಾರೆ ಮತ್ತು ಏನನ್ನು ಕಂಡುಹಿಡಿಬೇಕು ಅನ್ನೋದು ನೀವು ಐಡೆಂಟಿಫೈ ಮಾಡಿದ್ರು. ಗೋಪುರದ ಎತ್ತರ ಕೊಟ್ಟಿದ್ದಾರೆ ಅವರು, ನಾವು ಕಟ್ಟಡದ ಎತ್ತರವನ್ನು ಕಂಡುಹಿಡಿಬೇಕು. ಯಾವುದು ಎ ಬಿ ಕಂಡುಹಿಡಿಬೇಕು ಅಲ್ವಾ. ಎ ಬಿ ಕಂಡುಹಿಡಿಬೇಕಾದ್ರೆ ನಮಗೆ ಈ ಒಂದು ತ್ರಿಭುಜ ತೆಗೆದುಕೊಳ್ಳೋಣ. ಎ ಬಿ ಡಿ ತ್ರಿಭುಜ ತೆಗೆದುಕೊಂಡ್ರೆ ಒಂದು ಬಾಹು ಗೊತ್ತಿರಬೇಕು, ಒಂದು ಕೋನ ಗೊತ್ತಿರಬೇಕು ವಿದ್ಯಾರ್ಥಿಗಳಿಗೆ. ಆಲ್ರೆಡಿ ಒಂದು ಕೋನ ಗೊತ್ತಿದೆ ನಮಗೆ, ಉನ್ನತ ಕೋನ ಎಷ್ಟು ಮೂವತ್ತು ಡಿಗ್ರಿ ಇದೆ. ಆದರೆ ಯಾವ ಬಾಹುವಿನ ಅಳತೆನೂ ಗೊತ್ತಿಲ್ಲ, ಎ ಬಿನೂ ಗೊತ್ತಿಲ್ಲ ಅಥವಾ ನಮಗೆ ಬಿ ಡಿ ಬಾಹುವಿನ ಅಳತೆನೂ ಗೊತ್ತಿಲ್ಲ. ಆದರೆ ಯಾವ ರೀತಿ ಇಲ್ಲಿ ಬಿಡಿಸಿದ್ದೆ ನೋಡಿ, ಯಾವ ರೀತಿ ಅಂತ ನೋಡಿ. ಇಲ್ಲಿ ತ್ರಿಭುಜ ಎ ಬಿ ಡಿಯಲ್ಲಿ ಎ ಬಿ ಡಿಯಲ್ಲಿ ಕೋನ ಡಿ ಎಷ್ಟು ಮೂವತ್ತು ಡಿಗ್ರಿ ತೆಗೆದುಕೊಂಡ್ರೆ ನಾವು ಯಾವುದು ಟ್ಯಾನ್ ತೀಟ ತೆಗೆದುಕೊಳ್ಳಿ, A B by B D ಅಂತ ಮಾಡೋಣ. Tan thirty degree is equal to A B by B D ಮಾಡ್ತೀವಿ, ಯಾಕಂದ್ರೆ ಅಭಿಮುಖ ಬಾಹು ಬೈ ಪಾರ್ಶ್ವ ಬಾಹು. ಈ ಟ್ಯಾನ್ ತರ್ಟಿ ಡಿಗ್ರಿ ಬೆಲೆ ಗೊತ್ತಿದೆ ನಮಗೆ, ಅನುಪಾತ ಎಷ್ಟು one by root three the is equal to A B by B D ಹಾಗೆ ಬರ್ದಿದ್ದೀವಿ. ಈಗ ಇದು ಕ್ರಾಸ್ ಮಲ್ಟಿಪ್ಲೈ ಮಾಡಿ ಓರೆ ಗುಣಾಕಾರ ಮಾಡಿದ್ರೆ one into B D B D ಆಗ್ತದೆ, root three into A B multiply ಮಾಡಿ root three into A B ಐತಿ. ಇದು ಸಮೀಕರಣ ಒಂದು ಅಂತ ಹೆಸರು ಕೊಟ್ಟಿದ್ದೀನಿ. ಸರಿ, ಈಗ ನೆಕ್ಸ್ಟ್ ಇನ್ನೊಂದು ತ್ರಿಭುಜ ತೆಗೆದುಕೊಂಡು ಯಾವುದು ಸಿ ಡಿ ಬಿಯಲ್ಲಿ ಸಿ ಡಿ ಬಿಯಲ್ಲಿ ಈ ಒಂದು ತ್ರಿಭುಜ ನೀವು ಲಂಬಕೋನ ತ್ರಿಭುಜ ತೆಗೆದುಕೊಂಡ್ರೆ ಇಲ್ಲಿ ಏನಾಗ್ತದೆ ನೋಡಿರಿ, ಈ ಕಟ್ಟಡದ ಒಂದು ಬಾಹುವಿನ ಎತ್ತರ ಗೊತ್ತದ ನಮ್ಗೆ, ಯಾವುದು ಗೋಪುರದ ಎತ್ತರ ಸಿ ಡಿ ಟಿ ಮೀಟ್ರ್ ಅದ ಅಂದರೆ ಇದು ಕಂಡುಹಿಡಿಬೋದಲ್ಲ, ನಾವು ಬಿ ಡಿ ಕಂಡುಹಿಡಿಬೋದು. ಓಕೆ, ಸಿ ಡಿ ಬಿಯಲ್ಲಿ ಕೋನ ಬಿ ಎಷ್ಟು ಅರವತ್ತು ಡಿಗ್ರಿ ಆದರೆ ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ತಗೋ, ಯಾಕೆ ಕೋನ ಸಿಕ್ಸ್ಟಿ ಡಿಗ್ರಿ ಕೊಟ್ಟಿದ್ದಾರೆ ನಮ್ಗೆ, sixty degree is equal to C D by B D ಆಗ್ತದೆ. ಸಿಕ್ಸ್ಟಿ ಡಿಗ್ರಿ ಅನುಪಾತ ಎಷ್ಟು ರೂಟ್ ತ್ರೀ ಆಗ್ತದೆ. ಸಿ ಡಿ ಎಷ್ಟು ಕ ಗೋಪುರದ ಎತ್ತರ, ಗೋಪುರದ ಎತ್ತರ ಕೊಟ್ಟಿದ್ದಾರೆ ಎಷ್ಟು ಐವತ್ತು ಮೀಟ್ರ್ ಕೊಟ್ಟಿದ್ದಾರೆ, ಹಾಗಾಗಿ ಐವತ್ತು ಮೀಟ್ರ್ ಇಲ್ಲಿ ತುಂಬಿದ್ದೀನಿ, ಐವತ್ತು ಬೈ ಬಿ ಡಿ ಹಾಗೆ ಬರ್ದಿದ್ದೀವಿ. ಈಗ ಇದು ಮತ್ತೆ ಓರೆ ಗುಣಾಕಾರ ಮಾಡಿ ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ root three into B D ಆಗ್ತದೆ is equal to fifty ಆಯ್ತು ಇಲ್ಲಿ. ಸರಿ, ಇವಾಗ ನಮ್ಗೆ ಬಿ ಡಿ ಕಂಡುಹಿಡಿಬೇಕಾಗಿದೆ, ಬಿ ಡಿ ಹಾಗೆ ಬರ್ಕೊಂಡ್ರೆ ರೂಟ್ ತ್ರೀ ಏನು ಮಾಡಿ ಫಿಫ್ಟಿ ಬೈ ರೂಟ್ ತ್ರೀ ಆಗ್ತದೆ. ಸಮೀಕರಣ ಟೂ ಅಂತಂದು ಹೇಳ್ತೀವಿ. ಸರಿ, ಈಗ ಸಮೀಕರಣ ಒಂದು ಮತ್ತು ಎರಡನ್ನು ಹೋಲಿಸ್ಬೇಕು ವಿದ್ಯಾರ್ಥಿಗಳಿಗೆ. ಇಲ್ಲಿನೂ ಬಿ ಡಿ ಇದೆ, ಇಲ್ಲಿನೂ ಬಿ ಡಿ ಬೆಲೆ ಇದೆ ನೋಡಿ, B D B D B D equal to root three into A B ಅದ. ಇಲ್ಲಿ B D equal to root three into A B ಅದಲ್ಲ, ಒಂದು ಮತ್ತು ಎರಡು ಸಮೀಕರಣ ನೀವು ಅಬ್ಸರ್ವ್ ಮಾಡಿದ್ರೆ ಬಿ ಡಿ ಬೆಲೆ ಎಷ್ಟದ root three into A B. ಇಲ್ಲಿ ಬಿ ಡಿ ಇದ್ದಲ್ಲಿ root three into A B equal to ಬರ್ತೀನಿ ಫಿಫ್ಟಿ ಬೈ ರೂಟ್ ತ್ರೀ ಹಾಗೆ ಬರ್ತಿದ್ದೀನಿ. ಓಕೆ, ಈಗ ಎ ಬಿ ಅಳತೆ ಕಂಡುಹಿಡಿಬೇಕಾಗ್ಯದ ನಾವು ಕಟ್ಟಡದ ಎತ್ತರ ಎ ಬಿ ಈಕ್ವಲ್ ಟು ಈ ರೂಟ್ ತ್ರೀ ಏನು ಮಾಡೋಣ, ಬಲಭಾಗದಲ್ಲಿ ತಂದ್ರೆ ಏನಾಗ್ತದೆ ಇಂಟು ಇಂಟು ಇದ್ದಿದ್ದು ಏನಾಗ್ತದೆ ಹೇಳಿ ಡಿವೈಡ್ ಆಗ್ತದೆ. ಅಂದರೆ ಫಿಫ್ಟಿ ಡಿವೈಡೆಡ್ ಬೈ ಏನಾಗ್ತದೆ root three into root three ಆಗ್ತದೆ ತಾನೇ ಅದು. Root three into root three ಅಂದರೆ ಏನು ಮಾಡ್ತೀರಿ, fifty divided by root nine ಆಗ್ತದೆ. ರೂಟ್ ನೈನ್ ಇದ್ದಿದ್ದು ಮತ್ತೆ ಅದನ್ನು ವರ್ಗಮೂಲ ಮಾಡಿದ್ರೆ ಐವತ್ತು ಡಿವೈಡೆಡ್ ಬೈ ತ್ರೀ ಆಗ್ತದೆ ಅಲ್ವಾ, ಒಂಬತ್ತರ ವರ್ಗಮೂಲ ಮತ್ತು ಮೂರು ಬರ್ಕು. ಈ ರೀತಿ ಇದನ್ನು ಬಿಡಿಸ್ತೀನಿ, ಡೈರೆಕ್ಟ್ ಬರ್ತೀನಿ ಫಿಫ್ಟಿ ಬೈ ತ್ರೀ ಅಂತ. ಈ ಫಿಫ್ಟಿಗೆ ನೀವು ಮೂರರಿಂದ ಏನು ಮಾಡ್ಬೇಕು, ಇಲ್ಲಿ ಡಿವೈಡ್ ಮಾಡಬೇಕು. ಭಾಗಾಕಾರ ಲೆಕ್ಕ ಬಿಡಿಸ್ರಿ, ಹದಿನಾರು ಪಾಯಿಂಟ್ ಆರು ಆರು ಬರ್ತದೆ ವಿದ್ಯಾರ್ಥಿಗಳು. ಓಕೆ, ಆರು ಆರು ಮೀಟರ್ ಅಂದರೆ ಗೋಪುರದ ಎತ್ತರ ಎಷ್ಟಾಗ್ತದೆ ಟೋಟಲು ಹದಿನಾರು ಪಾಯಿಂಟ್ ಆರು ಆರು ಮೀಟರ್. ಈ ರೀತಿ ಇದನ್ನು ಕಂಡುಹಿಡಿಬೇಕು ನೀವು. ಸರಿ, ಈಗ ಎರಡು ಯಾವುದು ತ್ರಿಕೋನಮಿತಿ ಅನ್ವಯಗಳ ಅಧ್ಯಾಯದಿಂದ ಎರಡು ಲೆಕ್ಕಗಳನ್ನು ಕೊಟ್ಟಿದ್ದೀನಿ. ಈಗ ಇನ್ನೊಂದು ಲೆಕ್ಕವನ್ನು ನಿಮ್ಗೆ ಎಕ್ಸ್ಟ್ರಾ ಕೊಟ್ಟಿದ್ದೀನಿ, ಯಾವುದಿಲ್ಲಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಈ ಅಧ್ಯಾಯದಿಂದನೂ ಪ್ರಶ್ನೆ ನಿಮಗೆ ಕೇಳ್ಬೋದು. ಸರಿ, ಇದನ್ನು ಸಹ ಟ್ರೈ ಮಾಡಿ ನೋಡೋಣ ಯಾವ ರೀತಿ ಪ್ರಶ್ನೆ ಇರ್ತದೆ, ಅದನ್ನು ಯಾವ ರೀತಿ ಸಾಲ್ವ್ ಮಾಡಬೇಕಂತ. ಮೂರನೇ ಕ್ವಶನ್ ನೋಡಿದ್ರೆ, ಚಿತ್ರದಲ್ಲಿ ತೋರಿಸಿರುವಂತೆ ಸಿಲಿಂಡರ್ನ ಎರಡೂ ಬದಿಗಳಲ್ಲಿ ಸಮತ್ರಿಜ್ಯವಿರುವ ಅರ್ಧಗೋಳಗಳನ್ನು ಜೋಡಿಸಿರುವ ಆಕಾರದಲ್ಲಿ ಒಂದು ಹಾಲಿನ ಟ್ಯಾಂಕನ್ನು ನಿರ್ಮಿಸಲಾಗಿದೆ. ಈ ಟ್ಯಾಂಕಿನ ಒಟ್ಟು ಎತ್ತರ ಆರು ಮೀಟರ್ ಮತ್ತು ತ್ರಿಜ್ಯ ಒಂದು ಮೀಟರ್ ಆಗಿದ್ದರೆ ಈ ಟ್ಯಾಂಕಿನಲ್ಲಿ ತುಂಬಬಹುದಾದ ಗರಿಷ್ಠ ಹಾಲಿನ ಪ್ರಮಾಣವನ್ನು ಲೀಟರ್ಗಳಲ್ಲಿ ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಸರಿ, ಏನಾಗಿದೆ, ಈ ರೀತಿ ಅವರು ಚಿತ್ರ ಕೊಟ್ಟಿರ್ತಾರೆ. ಹೌದು, ಎರಡು ಅರ್ಧಗೋಳವನ್ನು ಜೋಡಿಸಿ ಏನು ಮಾಡಿದ್ದಾರೆ, ಒಂದು ಸಿಲಿಂಡರನ್ನು ಮಾಡಿದ್ದಾರೆ. ಸರಿ, ಬರೆಯೋಣ. ಅರ್ಧಗೋಳದ ತ್ರಿಜ್ಯ ಆರು ಮೀಟರ್ ಇದು ಅರ್ಧಗೋಳದ ತ್ರಿಜ್ಯ ಎಷ್ಟದ ನೋಡಿ, ಇಲ್ಲಿ ಒಂದು ಮೀಟರ್ ಆಗ್ತದೆ. ಅದೇ ಸಿಲಿಂಡರ್ನ ತ್ರಿಜ್ಯನೂ ಏನಾಗ್ತದೆ, ಒಂದು ಮೀಟ್ರ್ ಆಗ್ತದೆ. ಅರ್ಧಗೋಳ ಮತ್ತು ಸಿಲಿಂಡರ್ ಎರಡು ಸೇಮ್ ಇರ್ತದೆ, ಒಂದು ಮೀಟರ್ ಅದರ ತ್ರಿಜ್ಯ ಅದ. ಈಗ ಸಿಲಿಂಡರ್ನ ಎತ್ತರ ಬೇಕಾಗಿದೆ ವಿದ್ಯಾರ್ಥಿಗಳು. ಸಿಲಿಂಡರ್ ಅಂದರೆ ಇಲ್ಲಿಂದ ಏನಿಲ್ಲಿದೆ ಇದು ಸಿಲಿಂಡರ್ನ ಎತ್ತರ. ಪೂರ್ತಿ ಅವ್ರದ್ದು ಅವ್ರದ್ದು ಟ್ಯಾಂಕಿನ ಎತ್ತರ ಕೊಟ್ಟಿದ್ದಾರೆ ಎಷ್ಟು, ಆರು ಮೀಟರ್ ಕೊಟ್ಟಿದ್ದಾರೆ. ಹಾಗಾಗಿ ಏನು ಮಾಡೋಣ, ಈ ತ್ರಿಜ್ಯ ಇಲ್ಲಿ ಮೇಲ್ಗಡೆ ಎಷ್ಟಿದೆ, ಇಲ್ಲಿ ಒಂದು ಸೆಂಟಿಮೀಟರ್ ಇರ್ತದೆ, ಇಲ್ಲಿ ಕೆಳಗಡೆನೂ ಒಂದು ಸೆಂಟಿಮೀಟರ್. ಇದು ಒಂದು ಒಂದು ಅಂದರೆ ಎಷ್ಟಾಯಿತು ಟೋಟಲ್ ಎರಡು ಮೀಟ್ರ್ ಆಯಿತು. ಅಂದ್ರೆ ಆರರಲ್ಲಿ ನಾವು ಈ ಎರಡು ಮೀಟ್ರನ್ನ ತೆಗೆದು ಕಳೆದ್ರೆ ಏನಾಗ್ತದೆ, ಈ ಸಿಲಿಂಡರ್ನ ಎತ್ತರ ಗೊತ್ತಾಗ್ತದೆ ನಮ್ಗೆ. ಹಾಗಾಗಿ ಸಿಲಿಂಡರ್ನ ಎತ್ತರ H is equal to six minus two ಅಂತ ಬರ್ತೀನಿ, ಅಂದರೆ ಫೋರ್ ಮೀಟ್ರ್ ಆಯ್ತು. ಯಾವುದ್ರದ್ದು ಈ ಸಿಲಿಂಡರ್ನ ಎತ್ತರ ಫೋರ್ ಮೀಟ್ರ್ ಆಗ್ತದೆ. ಸರಿ, ಈಗ ಏನು ಮಾಡ್ಬೇಕು, ನಾವು ಒಟ್ಟು ಘನಫಲ ಕಂಡುಹಿಡಿಬೇಕಾಯ್ತು. ಘನಫಲ ಕಂಡುಹಿಡಿಬೇಕಾದ್ರೆ ಏನು, ಒಟ್ಟು ಸಿಲಿಂಡರ್ನ ಘನಫಲ ಬೇಕು ಮತ್ತು ಮೇಲ್ಗಡೆ ಇರುವಂಥ ಒಂದು ಅರ್ಧಗೋಳ, ಕೆಳಗೆ ಭಾಗದಲ್ಲಿರುವಂಥ ಒಂದು ಅರ್ಧಗೋಳ, ಇವೆರಡರ ಘನಫಲ ಬೇಕಾಗುತ್ತೆ. ಹಾಗಾಗಿ ಸಿಲಿಂಡರ್ನ ಘನಫಲ ಪ್ಲಸ್ ಎರಡು ಅರ್ಧಗೋಳದ ಘನಫಲ ಅಂತ ಬರ್ಕೊಂಡಿದ್ದೀನಿ. ಬರೆದಾದ್ಮೇಲೆ ಏನು ಮಾಡಿದ್ದೀವಿ ನೋಡಿ, ಇಲ್ಲಿ ಸೂತ್ರವನ್ನು ತುಂಬಿದ್ದೀವಿ. ಸೂತ್ರ ಯಾವುದು, ಸಿಲಿಂಡರ್ ಘನಫಲದು pi r square h plus two into, ಯಾಕೆ ಎರಡು ಅರ್ಧಗೋಳವಲ್ಲ, ಹಾಗಾಗಿ ಟೂ ಇಂಟು ಅರ್ಧಗೋಳದ ಘನಫಲ ಸೂತ್ರ two by three pi r cube ಇದೆ ನೋಡಿ, ಆ ರೀತಿ ಬರೆದಿದ್ದೀವಿ. ವಿಧಾನ ಇಲ್ಲಿ ಪೈ ಆರ್ ಸ್ಕ್ವೇರ್ ಎಚ್ ಹಾಗೆ ಬರೆದು ಇಲ್ಲಿ ಮಲ್ಟಿಪ್ಲೈ ಮಾಡಿ two into two four by three pi r cube ಆಯಿತು. ಇವೆರಡರಲ್ಲಿ ಕಾಮನ್ ತೆಗೆದುಕೊಂಡಿದ್ದೀನಿ, ಪೈ ಆರ್ ಸ್ಕ್ವೇರು ಇಲ್ಲಿ ಪೈ ಆರ್ ಸ್ಕ್ವೇರ್ ಇದೆ ಅಂತೇಳಿ ಪೈ ಆರ್ ಸ್ಕ್ವೇರ್ ಹೊರಗಡೆ ತೆಗೆದುಕೊಂಡ್ರೆ ಇಲ್ಲಿ ಏನು ಉಳಿತು, ಎಚ್ ಉಳಿತು. ಇಲ್ಲಿ plus four by three pi r ಹೊರಗಡೆ ಹೋಗಿದೆ ಅಂದರೆ ಏನು ಉಳಿತದೆ, ಆರ್ ಉಳಿತು. ಆರ್ ಕ್ಯೂಬ್ ಇದೆಯಲ್ಲ, ಇಲ್ಲಿ ಆರ್ ಸ್ಕ್ವೇರ್ ಹೋಗಿದೆ ಅಂದರೆ ಇಲ್ಲಿ ಆರ್ ಉಳಿತು, ಅಂದರೆ h plus four by three r ಉಳಿತದೆ. ಸರಿ, ಈ ಬೆಲೆ ಹಾಕಿದ್ದೀನಿ. ಪೈ ಬೆಲೆ twenty two by seven into ತ್ರಿಜ್ಯ ಎಷ್ಟು, ಒಂದು ಮೀಟ್ರ್ ಸ್ಕ್ವೇರ್ ಬರ್ತೀವಿ. ಎಚ್ ಅಂದರೆ ಎಷ್ಟು, ಎತ್ತರ ಸಿಲಿಂಡರ್ನ ಎತ್ತರ ಯಾವುದು, ನಾಲ್ಕು ಮೀಟ್ರ್ ಅದ, ನಾಲ್ಕು ಪ್ಲಸ್ ಫೋರ್ ಬೈ ತ್ರೀ ತ್ರಿಜ್ಯ ಎಷ್ಟು, ಒಂದು. ಓಕೆ, ಈ ರೀತಿ ಬರ್ದಿದ್ದೀನಿ, ಇದನ್ನು ಸಿಂಪ್ಲಿಫೈ ಮಾಡಿ ತಗೋತೀನಿ. Twenty two by seven into ಈ ಒಂದರ ವರ್ಗ ಒಂದಾದರೆ twenty two into seven twenty two by seven into one ಮಾಡಿದ್ರೆ ಟ್ವೆಂಟಿ ಟೂ ಬೈ ಸೆವೆನ್ ಆಯ್ತದೆ. ಇಂಟು ಸಿಕ್ಸ್ಟೀನ್ ಬೈ ತ್ರೀ ಬಂದಿದೆ. ಸಿಕ್ಸ್ಟೀನ್ ಬೈ ತ್ರೀ ಯಾವ ರೀತಿ ಆಗ್ತದೆ ನೋಡಿರಿ, ಇಲ್ಲಿ ಏನು ಮಾಡ್ಬೇಕು ನೀವು, ಇದು ಇದನ್ನು ಮಲ್ಟಿಪ್ಲೈ ನಾಲ್ಕು ಮೂರಲ್ಲಿ ಹನ್ನೆರಡು ಪ್ಲಸ್ ನಾಲ್ಕನ್ನು ಕೂಡಿಸ್ರೆ ಎಷ್ಟಾಗ್ತದೆ ನೋಡಿ, ಹದಿನಾರು ಆಯ್ತು. ಹದಿನಾರು ಬೈ ಮೂರು ಇಂಟು ಒನ್ ಮಾಡಿದ್ರೆ ಅದೇ ಬರ್ತದೆ, ಹದಿನ ಹದಿನಾರು ಬೈ ಮೂರು. ಈಗ twenty two into sixteen multiply ಮಾಡಬೇಕು, ಸೆವೆನ್ ಇಂಟು ತ್ರೀ ಮಲ್ಟಿಪ್ಲೈ ಮಾಡಬೇಕು, ಅಂದರೆ ಎಷ್ಟಾಗ್ತದೆ, ಮುನ್ನೂರ ಐವತ್ತೆರಡು ಏಳು ಮೂರಲ ಇಪ್ಪತ್ತೊಂದು ಮೀಟ್ರ್ ಕ್ಯೂಬ್ ಆಯಿತು ವಿದ್ಯಾರ್ಥಿ. ಇಷ್ಟಾಯಿತು ಯಾವುದು ಇದರ ಘನಫಲ, ಈ ಒಂದು ಆಕೃತಿಯ ಘನಫಲ ಇಷ್ಟಾದರೆ ನಾವು ಇನ್ನೇನು ಕಂಡುಹಿಡಿಬೇಕಾಗಿದೆ ಅಂತ ಹೇಳಿದ್ರೆ ಇಲ್ಲಿನ ಹಾಲಿನ ಪ್ರಮಾಣವನ್ನು ತಾವು ಕಂಡುಹಿಡಿಬೇಕು. ಹಾಲಿನ ಪ್ರಮಾಣವನ್ನು ಲೀಟ್ರ್ಗಳಲ್ಲಿ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಅಂದರೆ ಯಾವುದೇ ರೀತಿ ಕಂಡುಹಿಡಿತೀರಿ ನೀವು? ಮೀಟ್ರ್ ಇದ್ದಿದ್ದನ್ನು ಸೆಂಟಿಮೀಟ್ರದಲ್ಲಿ ಮಾಡ್ಕೊಂಡ್ರೆ ಹಂಡ್ರೆಡಿಂದ ಮಲ್ಟಿಪ್ಲೈ ಮಾಡಬೇಕು. ಹಂಡ್ರೆಡ್ ಕ್ಯೂಬ್ ಮಾಡಿದ್ದೀನಿ. Three fifty divided by twenty one into thousand multiply ಮಾಡಿದ್ರೆ ಇಲ್ಲಿ ತೌಸಂಡ್ ತೌಸಂಡ್ ಗೆಟ್ ಕ್ಯಾನ್ಸಲ್ ಆಯಿತು. ಏನು ಉಳಿತಲ್ಲಿ? Three fifty into thousand multiply ಮಾಡಿದ್ರೆ ಡಿವೈಡೆಡ್ ಬೈ ಟ್ವೆಂಟಿ ಒನ್ ಮಾಡಿದ್ರೆ ನಮಗೆ ಇಷ್ಟು ಬರ್ತದೆ ಆನ್ಸರ್. ಯಾವುದು? ಇಷ್ಟು ಆನ್ಸರ್ ಬರ್ತದೆ. ಅಂದರೆ ಟ್ಯಾಂಕಿನಲ್ಲಿ ತುಂಬುವ ಹಾಲಿನ ಪ್ರಮಾಣ ಹದಿನಾರು ಸಾವಿರದ ಏಳ್ನೂರ ಅರವತ್ತೊಂದು ಪಾಯಿಂಟ್ ಒಂಬತ್ತು ಲೀಟ್ರ್ ಅಂತ ಆನ್ಸರ್ ಬರ್ತದೆ ವಿದ್ಯಾರ್ಥಿ. ಓಕೆ, ಇದನ್ನು ಸಿಂಪ್ಲಿಫೈ ಮಾಡೋಣ ಮಾಡಿರಿ, ಇದನ್ನು ಬಿಡಿಸ್ರಿ ಅಂತ ಹೇಳ್ತಾ ವಿದ್ಯಾರ್ಥಿಗಳು ನಿಮ್ಮ ಅಭ್ಯಾಸಕ್ಕಾಗಿ ಇಲ್ಲೊಂದು ಕೆಲವು ಲೆಕ್ಕಗಳನ್ನು ಕೊಟ್ಟಿದ್ದೀನಿ, ಇವುಗಳನ್ನು ನೋಟ್ ಮಾಡ್ಕೊಳ್ರಿ. ನೋಟ್ ಮಾಡ್ಕೊಂಡು ನೀವು ಸಹ ಇವುಗಳನ್ನು ಬಿಡಿಸೋಕ್ಕೆ ಪ್ರಯತ್ನ ಮಾಡಿರಿ ಅಂತ ಹೇಳ್ತಾ ಆ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.